A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಸುಕ್ಷೇತ್ರ ರಾಂಪುರ ಪಿಎ ಗ್ರಾಮದಲ್ಲಿ ರಥೋತ್ಸವ ಹಾಗೂ ಸಾಮೂಹಿಕ ವಿವಾಹದ ಕಾರ್ಯಕ್ರಮ ಅತಿ ವಿಜೃಂಭಣೆಯಿಂದ ಜರುಗಿತು. ಹೌದು ವೀಕ್ಷಕರೇ, ವಿಜಯಪುರ ಜಿಲ್ಲೆ ಸಿಂದಗಿ ತಾಲೂಕಿನ ರಾಂಪುರ ಗ್ರಾಮದಲ್ಲಿ ನಿನ್ನೆ ನಡೆದ ಶ್ರೀ ಸಮರ್ಥ ಸದ್ಗುರು ಆರೋಡ ಸಂಗನಬಸವೇಶ್ವರ ರಥೋತ್ಸವ ಹಾಗೂ ಸಾಮೂಹಿಕ ವಿವಾಹ ಮಹೋತ್ಸವವು ಪ್ರತಿ ವರ್ಷದಂತೆ ಕೂಡ ಈ ವರ್ಷವೂ ಶ್ರೀಮಠದ ಮಹಾಸನ್ನಿಧಿ ಶ್ರೀ ಸದ್ಗುರು ವೀರೇಶ್ವರ ಶಿವಯೋಗಿಗಳ ಸಾನ್ನಿಧ್ಯದಲ್ಲಿ ಹಾಗೂ ಶ್ರೀಮಠದ ಪೀಠದ ಒಡೆಯರಾದ ಶ್ರೀ ಸಮರ್ಥ ಸದ್ಗುರು ನಿತ್ಯಾನಂದ ಶಿವಯೋಗಿಗಳ ನೇತೃತ್ವದಲ್ಲಿ ಸಾಮೂಹಿಕ ವಿವಾಹ ಹಾಗೂ ರಥೋತ್ಸವ ಅತಿ ವಿಜೃಂಭಣೆಯಿಂದ ಜರುಗಿತು. ಹಾಗೂ ಧರ್ಮಸಭೆಯಲ್ಲಿ ಭಾಗಿಯಾದ ದೇವರಗುಡ್ಡದ ಪೀಠದೊಡೆಯರಾದ ಶ್ರೀ ಡಾಕ್ಟರ್ ಸಂದೀಪಾಜಿ ಪಾಟೀಲ್, ಶ್ರೀ ಮಹಾಂತ ಸ್ವಾಮಿಗಳು ಮಹಾಂತೇಶ್ವರ ಕಲ್ಯಾಣ ಆಶ್ರಮ, ಆಲದ ಮೇಲದ ಅಳ್ಳೋಳ್ಳಿ ಹಿರೇಮಠದ ಪರಮ ಪೂಜ್ಯರಾದ ಶ್ರೀ ಶ್ರೀಶೈಲಯ್ಯ ಮಹಾಸ್ವಾಮಿಗಳು, ಶ್ರೀ ಪ್ರಭುಲಿಂಗ ಶರಣರು, ಶ್ರೀ ಮಲ್ಲಯ್ಯ ಮಹಾಸ್ವಾಮಿಗಳು, ಶ್ರೀ ಶಂಕರಾನಂದ ಮಹಾರಾಜರು ಶ್ರೀ ಶಂಕರಾನಂದ ಮಹಾರಾಜರು ಹಾಗೂ ದೇವಣಗಾವದ ಸದ್ಗುರು ಗುರುಲಿಂಗೇಶ್ವರ ಸ್ಥಾವರಮಠದ ಪರಮಪೂಜ್ಯ ಶ್ರೀ ವೇದಮೂರ್ತಿ ಸಿದ್ದಬಸವಯ್ಯ ಮಹಾಸ್ವಾಮಿಗಳು ಸೇರಿದಂತೆ ಅನೇಕ ಮಠಾಧೀಶರು, ಶ್ರೀಗಳು ಹಾಗೂ ರಾಜಕೀಯ ನಾಯಕರು, ಭಕ್ತರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಯಶಸ್ವಿಗೊಳಿಸಿದರು. ಇದೇ ಸಂದರ್ಭದಲ್ಲಿ ಶರಣು ಛಲವಾದಿರವರು ಮಾತನಾಡಿ ತಮ್ಮ ಭಕ್ತಿಯ ಅಭಿಪ್ರಾಯ ತಿಳಿಸಿದರು. ವರದಿ ವಸೀಮಾ ಗೋಗಿ.
ನಾನು ಶರಣು ಛಲವಾದಿ ಅಂತೇಳಿ ಆರೂಢ ಸಂಗನ ಬಸವೇಶ್ವರ ಜಾತ್ರೆ ಮಹೋತ್ಸವದ ಅಂಗವಾಗಿ ಇಲ್ಲಿವರೆಗೆ ನಡೆದಿರ್ತಕ್ಕಂಥ ಕಾರ್ಯಕ್ರಮಗಳು ಮತ್ತು ಸಾಮೂಹಿಕ ವಿವಾಹಗಳನ್ನು ನಡೀತು. ಸುಮಾರು ಒಂದು ಇಪ್ಪತ್ತೊಂದು ಜೋಡಿಯ ಸಾಮೂಹಿಕ ವಿವಾಹವನ್ನು ನಡೆದಿದೆ. ಯಾವುದೇ ಜಾತಿಗೆ ಮೀಸಲಾಗಿರ್ತಕ್ಕಂಥ ಇದು ಸಾಮೂಹಿಕ ವಿವಾಹ ಅಲ್ಲ. ಇಡೀ ದೇಶದಲ್ಲೇ ನಮ್ಮ ಆರೂಢ ಸಂಗನ ಬಸವೇಶ್ವರ ಏನು ದೇವಸ್ಥಾನ ಇದೆ, ಎಲ್ಲರಿಗೂ ಕೂಡ ಪಾಠ ಕಲಿಸ್ತಕ್ಕಂಥದ್ದು ಇದು. ಹೇಗೆ ಪಾಠ ಕಲಿಸ್ತಕ್ಕಂಥದ್ದು ಅಂತಂದರೆ, ಯಾವುದೇ ಜಾತಿ ಮತ ಏನು ಇಲ್ಲದೆ ಇರ್ತಕ್ಕಂಥದ್ದು ಈ ಜಾತ್ರೆಯಲ್ಲಿ ನಡೀತದೆ ಅಂತಕ್ಕಂಥದ್ದನ್ನು ಈ ಒಂದು ಈ ಜಾತ್ರೆಯ ಮೂಲಕ ಮತ್ತು ತಮ್ಮ ಇಡೀ ದೇಶದ ಜನಕ್ಕೆ ತಿಳಿಸ್ತಕ್ಕಂಥದ್ದನ್ನು ನಾವು. ಹಾಗಾಗಿ ಎಲ್ಲ ಅಧಿಕಾರಿಗಳು ಈ ಒಂದು ಜಾತ್ರೆಗೆ ಬಂದು ಸಹಕಾರವನ್ನು ಕೊಟ್ಟಿರ್ತಕ್ಕಂಥದ್ದಾಗಿದೆ. ಮತ್ತು ಎಲ್ಲರೂ ಕೂಡ ಇನ್ನೂ ರಥವನ್ನು ಸಾಯಂಕಾಲ ಐದು ಗಂಟೆಗೆ ಮತ್ತು ಎಳೀತಕ್ಕಂಥದ್ದಾಗ್ತಾ ಇದೆ. ಹಾಗಾಗಿ ಎಲ್ಲ ಬಂದಂಥ ಭಕ್ತರಿಗೆ ಅನಂತ ಕೋಟಿಯ ನಮಸ್ಕಾರಗಳನ್ನು ಸಲ್ಲಿಸಿ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಜೈ ಸಂಗನ ಬಸವೇಶ್ವರ ಮಹಾರಾಜ್ ಕಿ ಜೈ.
ರೀತಿಯಲ್ಲಿ ಈ ಮಠ ಬೆಳೀಲಿ ಎಂಬ ಒಂದು ಅನಿಸಿಕೆಯೊಂದಿಗೆ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಧನ್ಯವಾದಗಳು.
ಏನಿಲ್ಲ, ಸಂಸಾರದವರು ಸನ್ಯಾಸಿಗಳು ಅಂತ ನಾವು ಕೇಳೋದಕ್ಕೆ ಬಂದೀವಿ ಅಂತಂದ್ರು. ಅಲ್ಲ, ಇಷ್ಟು ತನಕ ನಿಮ್ಮ ಕಣ್ಣಲ್ಲಿ ಪ್ರತ್ಯಕ್ಷವಾಗಿ ಕಂಡದ ನಿಮಗ ಅರ್ಥ ಆಗ್ಲಿಲ್ಲ ಅಂತಂದ್ರು. ನಮಗ ಅರ್ಥ ಆಗ್ಲಿಲ್ರಿ ಅಂತಂದ್ರು. ಅವಾಗ ಪುಣ್ಯಾತ್ಮರ ದೇವರ ಲಕ್ಷ್ಮಯ್ಯನವ್ರು ಹೇಳ್ತಾರ, ಪತಿ ಹೇಳ್ದಂಗ.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A nine news.